ಬೀದರ್ ಜಿಲ್ಲೆಯ ಪೊಲೀಸರು ಕಳ್ಳರನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಔರಾದ ಬಾ ನಗರದಲ್ಲಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಸನ್ಮಾನ. ಔರಾದ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆಯಿಂದ ಉತ್ತಮ ಕಾನೂನು ಸುವ್ಯವಸ್ಥೆ ಮಧ್ಯ ಡೆಕಾಯಿತರು ಕಳ್ಳರು ಇವರನ್ನು ಬಂಧಿಸಿ ಸುಮಾರು 10 ಲಕ್ಷಗಳಿಗಿಂತಲೂ ಹೆಚ್ಚು ರೂಪಾಯಿ ಬಂಗಾರ, ಬೆಳ್ಳಿ ಇತ್ಯಾದಿ ಮೌಲ್ಯಯುತವಾದ ವಸ್ತುಗಳನ್ನು ಕಳ್ಳತನ ಮಾಡಿ ವಂಚಿಸಿದ ವಂಚಕರಿಗೆ ಬಂಧನವನ್ನು ಮಾಡಿ ಕಾರ್ಯಾಗಾರಕ್ಕೆ ಹಾಕಿದ್ದು ನಮ್ಮ ಪೊಲೀಸ್ ಇಲಾಖೆ. ಬಂಗಾರ, ಬೆಳ್ಳಿ, ರೂಪಾಯಿ ಕಳೆದುಕೊಂಡ ಮಾಲೀಕರಿಗೆ ಮರಳಿಸಿದ್ದು ನಮ್ಮ ಹೆಮ್ಮೆಯ ಕರ್ನಾಟಕ ಪೊಲೀಸ್ ಇಲಾಖೆ ಎಂದರೆ ಕರ್ನಾಟಕ ಪ್ರಯುಕ್ತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಪರವಾಗಿ ಅವರಿಗೆ ಸನ್ಮಾನ ಮಾಡಲಾಯಿತು. ಅದೇ ರೀತಿಯಾಗಿ ಗಣರಾಜ್ಯೋತ್ಸವ ದಿನದಂದು ಕ್ರೀಡಾಂಗಣದಲ್ಲಿ ಅದ್ಭುತವಾದ ಪರೇಡ್ ಮಾಡಿ ಸಾರ್ವಜನಿಕರು ಮೆಚ್ಚುವಂತೆ ಪ್ರದರ್ಶನ ಮೆಚ್ಚುವಂಥದ್ದು. ನಗರದ ಇತಿಹಾಸದಲ್ಲಿ ಧ್ವಜವಂದನ ಕಾರ್ಯಕ್ರಮ ಎಷ್ಟು ಅದ್ಭುತವಾಗಿ ಮೂಡಿಬಂದಿದೆ. ಮಾನ್ಯ ದಂಡಾಧಿಕಾರಿಗಳು ಮಹೇಶ್ ಪಾಟೀಲ್, ಸಿಪಿಐ ರಾಘವೇಂದ್ರ ಸಿಂಗ್ ಠಾಕೂರ್, ಪಿಎಸ್ಐ ವಾಸಿಂ ಸರ್ ಹಾಗೂ ಗುಪ್ತಚರ ಇಲಾಖೆ ಹಾಗೂ ಇತರ ಸಿಬ್ಬಂದಿಗಳಿಗೆ ನಾವು ಸನ್ಮಾನಿಸಿ ಅಭಿನಂದಿಸಿದ್ದೇವೆ. ಅವರ ಕಾರ್ಯ ಇನ್ನೂ ಹೆಚ್ಚಿನ ರೂಪವಾಗಿ ಕಾರ್ಯಗಳು ನಡೆಯಲಿ ಎಂದು ಬೇಡಿಕೊಂಡು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷರಾದ ಬಸವರಾಜ್ ಶೆಟಕಾರ್, ಪಪ್ಪು ಹಕ್ಕೆ, ಬಸ್ಸು ಚೌಕಂಪಾಳೆ, ಈಶ್ವರ್ ಹೆಳವಿ, ಚಂದು ಭೀಮ್, ಧರ್ಮ ರಾಜಕುಮಾರ್ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು.